ನೋಡಿ, ಯಾರು ಇಲ್ಲ, ಎಲ್ಲ ಹೊಟ್ಟೋಗ್ಬಿಟ್ಟಿದ್ದಾರೆ. ಭಯನೇ ಆಗುತ್ತೆ ಕಾಲಿಡಕ್ಕೂ.
Hi friends.
hi Friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನಾನಿವಾಗ ವಿಡಿಯೋ ಮಾಡ್ತಿರೋದು ಶ್ವೇತಾ ಅವ್ರ ಮನೇಲಿ ವರ್ಜೀನಿಯಾ ಬಂದಿದ್ವಿ. ಇಲ್ಲ, ಹಗ್ಲಾಗ್ಲೂ ಬರ್ತಾ ಇರ್ತೀವಿ, ಹಗ್ಲೆಲ್ಲ ಬರ್ತಾರೆ ಅಂತ ಅವ್ರೆ ನೋಡಿ Shweta. Actually last to last video ಅದೇ ಇರೋದಲ್ವಾ? ಓ ಬಂದ್ವಿ. ಅದು ವಿಡಿಯೋ ಹಂಗಿದೆ ಫ್ರೆಂಡ್ಸ್ ಅಷ್ಟೇ. ನಾವು ಬಂದಿರೋದು ಇವಾಗ ಆಲ್ಮೋಸ್ಟ್ ಒಂದೂವರೆ ತಿಂಗಳಾಯ್ತಲ್ವಾ ಶ್ವೇತಾ? ಹಾಂ ಹ್ಞೂ ಓ ಒಂದೂವರೆ ತಿಂಗಳಾಯ್ತು. ವಿಡಿಯೋ ಹಂಗೆ ಹಾಕ್ತಿದ್ದೀನಿ. ಫ್ರೆಂಡ್ ಬಂದಿದ್ರು ಡಲ್ಲಾಸಿಂದ, ಎಲ್ಲರೂ ಮೀಟ್ ಆದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಬಂದಿದ್ವಿ. ಇವಾಗ ಒಂದು ಕೇವ್ ಹೋಗೋಣ ಅಂದ್ಬಿಟ್ಟು ಎಲ್ಲ ರೆಡಿಯಾಗಿದ್ದೀವಿ. ಇನ್ನೊಬ್ಬರು ಹೊಸ ಫ್ಯಾಮಿಲಿ ಫ್ರೆಂಡ್ ಇಲ್ಲಿ ಜಾಯಿನ್ ಆಗ್ತಾರೆ ನಮ್ಮ ಜೊತೆ. ಎಲ್ಲರೂ ಪರಿಚಯ ಮಾಡಿಸ್ಕೊಡ್ತೀನಿ. ಶ್ವೇತಾ ಮತ್ತು ಶಿಲ್ಪಾ ಅವರು ಎಲ್ಲ ಪ್ಯಾಕ್ ಮಾಡ್ಕೊತವ್ರೆ ಮಕ್ಳಿಗೆ ಏನೇನು ಬೇಕು ಅಂತ. ಇವರೇ ನಮ್ಮ ಫ್ರೆಂಡು. ಇವರು ಹೊಸಬ್ರು, ನಿಮಗೆ ಹೊಸ ಫೇಸು, ನಮಗೆ 12 ವರ್ಷದಿಂದ ಫ್ರೆಂಡು ಶಿಲ್ಪಾ ಹರೀಶ್ ಅಂತ.
ಹಾಯ್.
ನಿಮ್ಮ ಹರೀಶ್ ಅವರು, ಶಿಲ್ಪಾ ಹರೀಶ್ ಅವರು, ಹರೀಶ್ ಎಲ್ಲ ಹೋಗ್ಬಿಟ್ಟಿದ್ದಾರೆ. ಆಮೇಲೆ ತೋರಿಸ್ತೀನಿ ಕೆಳಗಡೆ ಹೋಗ್ಬಿಟ್ಟು ಅವ್ರನ್ನ. ಇವ್ರನ್ನ ನೋಡಿದಿರ ನೋಡಿ ಎಲ್ಲಾದರೂ.
ನಮಸ್ಕಾರ.
ನಮಸ್ಕಾರ ಶ್ವೇತಾ. ಬನ್ನಿ ಹೊರಡೋಣ. ನಾನು ಅಲ್ಲಿಂದ ಬಂದಿದ್ದ ವೀಡಿಯೋ ಎಲ್ಲ ಹಾಕಿಲ್ಲ, ನಮ್ಮ ಮನೆಯಿಂದ ಬಂದಿದ್ದು ನೋಡಿದ್ರಲ್ಲ ನೀವು, ಅದದ್ದೇ ಯಾಕೆ ಹಾಕೋದು ಅಂತ ಅಂದ್ಬಿಟ್ಟು. ಸೊ ಅದನ್ನ ವೀಡಿಯೋ ಲಿಂಕ್ ಹಾಕ್ತೀನಿ, ಅದು ನೋಡ್ಕೊಳ್ಳಿ ಹೆಂಗೆ ಬಂದ್ವಿ ಏನು ಅಂದ್ಬಿಟ್ಟು. ಸೇಮ್ ಅದೇ ಕಂಟಿನ್ಯೂ ಆಗುತ್ತೆ, ಅದೇ ವೀಡಿಯೋನ ಹಾಕೋದು ಬೇಡ ಅಂದ್ಬಿಟ್ಟು ಮಾಡಿಲ್ಲ ಅಷ್ಟೇ. ಸೊ ಈಗ ಹೊರಟ್ವಿ, ಎಲ್ಲರೂ ವೆಯ್ಟ್ ಮಾಡ್ತವ್ರೆ, ನಾವು ಅಷ್ಟೇ ಮೇಲಿದ್ದೀವಿ. 10 ನಿಮಿಷನೂ ಎಚ್ಚರಾಗಿರಲ್ಲ ಅವರು ಗಾಡಿ ಓಡಿಸ್ಬೇಕಾದ್ರೆ.
ಹಾ.
ಅಂದ್ರೆ ಏನೋ ಓಡಿಸ್ತಾರಲ್ಲ ಅವಾಗ ಅಷ್ಟೇ. ಪಕ್ಕದಲ್ಲಿ ನೀವು ಕೂರ್ಸಿ ಗಾಡಿ ಕೊಟ್ಟು ಸ್ಟೇರಿಂಗ್ ಬೇರೆಯವ್ರು ಹಿಡ್ಕೊಂಡವ್ರೆ ಅಂದ್ರೆ ಸಾಕು, ಕುಮಾರ್ ಅಂತ ಹಿಂಗ್ ತಿರ್ಕೊಳ್ಳೋಷ್ಟೆಲ್ಲ ಗೊರ್ಕ ಹೊಡಿತಾ ಇರ್ತಾರೆ.
ಓಕೆ. ವಾ.
ಫುಲ್ಲು ಆ ರೇಂಜ್ಗೆ ನಿದ್ದೆ ಬರೋದು ಅವರಿಗೆ. ಅದ್ ನಾನ್ ನೋಡಿವಾಗಂತೂ ಒಂದು ಅದೇ ಹೇಳದ್ನಲ್ಲ, ಟಂಗ್ ಟಂಗ್ ಕಟ್ ಅವ್ರಿಗೆ ಸಮಾಧಾನ ನಿದ್ದೆನೂ ಬರಲ್ಲ. ಎಲ್ಲಾರ ಹೋಗಿ ಕೂಟಳು ಅಂದ್ಬಿಟ್ಟು
ಈ ಥರ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ, ಯಾವುದು ಎಚ್ಚರ
ಹಿಡ್ಕೊಳ್ಳೋದು. ಹಿಂಗೊಂಥರ ಹಿಂಗ್ ಮಲ್ಗಿ ಹಿಂಗ್ ಮಲ್ಗಿ ಕಣ್ ಬಿಡ್ತಾ ಇರ್ತಾರೆ 20 ಸರಿ. ಮಲ್ಕರಿ ಹೋಗ್ಲಿ ಆರಾಮಾಗಿ ನಿಧಾನಕ್ಕೆ ಹೋಯ್ತೀನಿ ಅಂದ್ರೆ ಕೇಳಲ್ರು. ಮತ್ತೆ ನೋಡಿ ಫ್ರೆಂಡ್ಸ್, ಇವರೇ ನಮ್ಮ ಶ್ವೇತಾ, ಸಾರಿ ಏನು ಶಿಲ್ಪಾ ಹರೀಶ್ ಅವ್ರು, ಹರೀಶ್ ಅವ್ರು ಇವರೇನೆ.
ಸರು
ಹಲೋ.
ನಮ್ ಕಡೆಯವರು ಇವ್ರು. ನಿಮಗ್ ಗೊತ್ತಲ್ಲ ನಮ್ ದುರ್ಗದ ಹುಲಿಗಳು.
ತುಮಕೂರು ನೆಕ್ಸ್ಟ್ ಟೈಮಲ್ಲಿ ಆಗ್ತಾರೆ ಇವರು, ಎಲ್ಲ ವೋಟ್ ಮಾಡಿ.
ತುಮಕೂರು MLA ಆಗ್ತಾರಂತ ನೋಡ್ರಿ, ಫ್ಯೂಚರ್ MLA.
ಚಿರು ಬಾ, ನಿಕ್ಕು ಬಾ.
ಹಾಯ್.
ಹೊಟ್ವಿ ಹೋಗ್ತಾ ಇದೀವಿ.
ಓ, ನಂದು ತರಲಿಲ್ಲ ಬ್ಯಾಗ್.
ಯಾವುದು ಇದೆ ಅದು ಸೂಟ್ ಕೇಸಲ್ಲಿ ನೋಡಿದೆ ನಾನು ಇತ್ತು, ಯಾಕೋ ತಂದವ್ರೆ ಅನ್ಕೊಂಡೆ.
ನಾನು ಬ್ಯಾಗ್ ತೊಗೊಂಡಿದ್ದೆ ಚಿಕ್ಕದು.
ನಾವೀಗ ಹೋಗ್ತಿರೋದು 5ನೇ ಸರಿ, ನಿಮಗೆ ತೋರ್ಸೋಣ ಅಂದ್ಬಿಟ್ಟು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ತಿದ್ದೀನಿ. ಫ್ರೆಂಡ್ಸ್ ಎಲ್ಲ ಬಂದಿದ್ರಲ್ಲ, ಇನ್ನೇನು ಮಕ್ಳು ಕರ್ಕೊಂಡು ಬರೋಣ ಅಂದ್ಬಿಟ್ಟು ಬಂದಿದ್ದೀವಿ. ಚೆನ್ನಾಗಿದೆ ವೆದರನ್ನು, ಡಿಫ್ರೆಂಟಾಗಿ ಒಂಥರ ನೋಡಿ ನೀವು ಚೆನ್ನಾಗಿದೆ. ಇಷ್ಟು ಜನ ಬಂದೀವಿ.
ಇಲ್ಲಿ side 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 line, make a line, make a line, make a line.
ಟೀಚರ್ಗಳು ಹಂಗೆ ಹೇಳೋದಲ್ಲ, ಸಡನ್ ಆಗಿ ಹೇಳ್ಬಿಡ್ತಾರೆ ನೋಡಿ.
ಹೌದು.
ಕ್ರಿಶು ಕ್ರಿಶು
ಹಾಯ್.
ಅನೀಶ್ ಅನೀಶ್ ಇವ್ರು ಗೊತ್ತಲ್ಲ ನಮ್ ಕ್ರಿಶು, ಶ್ವೇತಾ ಪ್ರಸಾದ್ ಅವ್ರ ಮಗ ಅನೀಶ್.
ಹಲೋ, ಹೆಂಗಿದ್ದೀರಾ?
ಹಲೋ, ಹೆಂಗಿದ್ದೀರಾ ಅಂದೆ ನೋಡು. ವಾ ವಾ ನೋಡಿ ಫ್ರೆಂಡ್ಸ್, ಕಾರ್ ಹೆಂಗಿದೆ. ಈಗ ಒಳಗಡೆ ಚಳಿ ಇಲ್ಲ, ಒಳಗಡೆ ಫುಲ್ಲು ಸೆಕೆ ಇತ್ತು ಅಂದ್ಬಿಟ್ಟು ಕರ್ಕೊಯ್ತಾವಿ. ಹೋಗ್ ಚಳಿ ಆಗ್ಬಿಡ್ಬೇಕೀಗ, ಎಲ್ಲ ಸೇರ್ಕೊಂಡು ರುಗ್ಬಿಡ್ತಾರೆ.
Under 10 minutes. Okay, under 10 minutes ঠিক আছে।
ನೋಡಿ ಫ್ರೆಂಡ್ಸ್, ಇದೆ ನಾವು ಹೋಗ್ತಿರೋದು ಕೇವ್, ಲ್ಯೂರೆ ಕೇವ್ರೆನ್ಸ್ ನೇಮ್. ಟಿಕೆಟ್ ಇರುತ್ತೆ, ಒಳಗಡೆ ಹೋಗ್ಬಿಟ್ಟು ಟಿಕೆಟ್ ತಗೊಂಡು ಹೋಗ್ಬೇಕು. 2,500ದಿಂದ 2,500ರಿಂದ 3,000 ಫ್ರೆಂಡ್ಸ್, ಒಬ್ಬೊಬ್ಬರಿಗೆ 2,500ರಿಂದ 3,000. ನಮಗೆ ದೊಡ್ಡವ್ರಿಗೆ, ಮಕ್ಕಳುಗಳಿಗೆ $17 ಅಷ್ಟೇ. ಸೊ ಅದ್ರಲ್ಲಿ ಅರ್ಧ, 3 ಅಂದರೆ 1.5 ಇಷ್ಟಾಗುತ್ತೆ. ನಾವು ನಮ್ಮ ಅತ್ತೆ ಮಾವನ್ನ, ನಮ್ಮ ಅಪ್ಪ ಅಮ್ಮನ್ನ ನಾವೇ ಒಂದ್ಸರಿ, ಚಿರು ಹುಟ್ಟದ ಮೇಲೆ ಒಂದ್ಸರಿ ಎಲ್ಲ ಬಂದಿದ್ವಿ. ಈಗ ಫ್ರೆಂಡ್ಸ್ ಜೊತೆ,
ಇವಾಗ ಡಲ್ಲಸ್ಸರ್ನ
ಇವಾಗ ಫ್ರೆಂಡ್ಸ್ ಜೊತೆ ಈಗ ಡಲ್ಲಾಸ್ ಅವ್ರು ಕರ್ಕೊ ಬಂದಿದೀವಿ ಅಂತ,
ಇಲ್ಲಿ ಒರಿಜಿನಲ್ ಲೋಕಲ್ ಕರ್ಕೊಂಡ್ಬಂದ್ವಿ.
ಲೋಕಲ್ ಅವರು ಪ್ಲಸ್ ಡಲ್ಲಾಸ್ ಅವರು.
ಇದು ನಿಮಗೆ ಇಲ್ಲ ಇದೆ ಎಂಟ್ರೆನ್ಸ್ ಸುತ್ತಡ ಹತ್ತರ.
ಹೆಂಗೆಂಗ ಕರ್ಕೊಂಡೋಯ್ದು ಏನೇನೋ ಮಾಡೋರು ಅನ್ಸುತ್ತೆ, ಸ್ವಲ್ಪ ಇಂಪ್ರೂವ್ ಮಾಡೋರು.
ಇದು ಇತ್ತಲ್ಲ ಮುಂಚೆ. ಅಲ್ಲಿ ಹೋಗ್ಬಿಟ್ಟು ಒಳಗಡೆ ಯಾರು ನನಗೆ "My leg hurts, my toe hurts" ಅಂದ್ರೆ ಕಟ್ಕೊಂಡು ಹಾಕ್ಬಿಡ್ತೀವಲ್ಲ.
ನಮ್ಗೆ ಅಂದ್ರೆ ನಮ್ಗೆ ಗುಹೆ ಅಂದ್ರೆ ಫುಲ್ ಎದುರಿಸೋರು ಅವಾಗ. ಏ ಗುಹೆ ಅಂದ್ರೆ ಕರಡಿ ಇರುತ್ತಪ್ಪ ಅಲ್ಲಿ, ಕರಡಿ ಸೇರ್ಕೊಂಡ್ಬಿಟ್ಟಿರ್ತವೆ ಅಂತ. ಹಾ, Kumar, ನನಗೆ ಇದ್ರ ಬಗ್ಗೆ ಒಂಚೂರು ಗೈಡ್ ಕೊಡ್ರಿ, ಹೇಳ್ರಿ ನಮ್ಮ ವ್ಯೂವರ್ಸ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ರಿ.
ಏನು ಅದೇನು ಗೊತ್ತು?
ನಿಮ್ಗೆ ಗೊತ್ತಲ್ಲ, ಎಷ್ಟೋ ಸರಿ ಬಂದೆಲ್ಲ ನೋಡ್ಕೊ ಹೋಗವಲ್ಲ.
ಬಂದು ನೋಡಿ ಅಂದರೆ ನೋಡೋಕ್ಕೂ.
ಅಂದರೆ
ಸಿ, 1878ರಲ್ಲಿ ಯಾರೋ ಒಬ್ಬನಿಗೆ ಅಲ್ಲಿ ಅಲೆಕ್ಸಾಂಡರ್ ಯಾರೋ ಇದ್ದಲ್ಲ, ನೋಡಿದ್ರಲ್ಲ, ಸೊ ಅವನಿಗೆ ಗೊತ್ತಾಯ್ತಿದ್ದಿದೆ ಅಂತ.
ಹಾಂ ಹ್ಞೂ
ನೀರೊಂದು ಫ್ಲೋ ಆಗ್ತಿರೋದು ಒಳಗಡೆ ಹೋಗ್ತಾ ಇತ್ತು. ಗುಂಡಿ
ನೀರು ಫ್ಲೋ ಆಗ ಒಳಗಡೆ ಹೋಗ್ತಿತ್ತ ನೀರು?
ಒಳಗಡೆ ಹೋಗ್ತಿತ್ತು, ಎಲ್ಲೂ ಹೊರಗಡೆ ಬರ್ತಿರಲಿಲ್ಲ ಅವರಿಗೆ ಎಲ್ಲೋ. ಸೊ ಹೊರಗಡೆ ಬಂದ್ಬಿಟ್ಟು ಎಲ್ಲೋ ದೂರ ದೂರದಿಂದ ಬರ್ತಾಯಿತ್ತು. ಆವಾಗ ಗೊತ್ತಾಯ್ತು ಏನೋ ಇದೆ ಅಂತ. ಸೊ ಅವನೇನು ಮಾಡ್ದ, ಹಿಂಗೆ ಗಾಳಿ ಬರ್ತಾಯಿತ್ತಂತೆ, ಏನೋ ಆಗಿದ್ರೆ ಗಾಳಿ ಬಂತಂತೆ, ಬಿಸಿ ಗಾಳಿ. ಅವನ ಮನೆ ಕನೆಕ್ಟ್ ಮಾಡ್ಕೊಂಡ್ಬಿಟ್ಟ ಅದನ್ನ AC ಮಾಡ್ಕೊಳಕ್ಕೆ. 365 ಏನೋ ಅವ್ನ ಮನೆ ಫುಲ್ ಕೂಲಾಗಿತ್ತಂತೆ. ಸೊ ಆಮೇಲೆ ಇವನ್ ಈ ಆರ್ಕಿಯಾಲಜಿಸ್ಟ್ ಅವೆಲ್ಲ ಡಿಗ್ ಮಾಡಿದಾಗ they found all this.
ಹ್ಞೂ ಇದು ಪ್ರೈವೇಟ್ ಪ್ರಾಪರ್ಟಿನೇ ತಾನೆ?
ಅಂದರೆ ಅದೇ ಯಾರ್ದು ಭೂಮಿಲಿರುತ್ತೋ ಅವನಿಗೆ. ಸೊ ಅವರೇ they hold this, they collect money, ಆ ಥರ.
ಹ್ಞೂ ನೋಡಿ, ಎಲ್ಲ ಅವೇ ಫಾರ್ಮ್ ಆಗಿರೋದು, ಎಷ್ಟು ಚೆನ್ನಾಗಿದೆ.
It's a federal park. ಇವೆಲ್ಲ ನೀರು ಡಿಪ್ಪಾಗಿ ಡಿಪ್ಪಾಗಿ ಮಿನರಲ್ಸ್ ಇರ್ತಾವಲ್ಲ ನೀರಲ್ಲಿ, ಖನಿಜಗಳು.
ಅದೇ ಖನಿಜ ಲವಣಗಳು ಅಂತೀವ ತಾನೆ?
ಸೊ ಅವೆಲ್ಲ ಫಾರ್ಮ್ ಆಗಿ ಈ ಥರ ಆಗಿದೆ. ಇವೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ.
ಓ, ಇವೆಲ್ಲ ಎಕ್ಸ್ಪ್ಲೈನ್ ಮಾಡಿರಾ? ಒಂದೊಂದಾಗಿ ಒಂದೊಂದಾಗಿ ನೋಡ್ಕೊಂಬಿಟ್ಟು ಇಲ್ಲಿ ನಂಬರು ಕೊಟ್ಟಿದ್ದಾರೆ ಏನೇನು ಏನೇನು ಅಂತ. ನೀವು ನೋಡ್ಕೊಂಬಿಟ್ಟು ಕುಮಾರ್ ಎಕ್ಸ್ಪ್ಲೈನ್ ಮಾಡ್ತಾರಂತೆ ಫ್ರೆಂಡ್ಸ್, ನಾನಲ್ಲ. ಹೆಂಗಿದೆ ನೋಡಿ ಇದು, ಮುಟ್ಬೇಡಿ ಅಂತ ಅಂದಿದ್ದಾರೆ. ಇವೆಲ್ಲ ಅವೇ ಫಾರ್ಮ್ ಆಗಿರೋದು ನೋಡಿ. ಹತ್ರದಿಂದ ನೋಡೋದಕ್ಕೆ ಹೆಂಗಿದೆ, ಫುಲ್ಲು ಏನು ಮೆತ್ತಗೆ ಇಲ್ಲ, ಅದು ಫುಲ್ ಗಟ್ಟಿನೇ. ನೋಡಿ, ಇದು ನಂಬರು 103 ಫಿಶ್ ಮಾರ್ಕೆಟ್ ಅಂತೆ ನೋಡಿ. ಸೇಮ್ ಮೀನುಗಳು ನೇತಾಕ್ದಂಗೆ
ನೋಡಕ್ ಒಂಥರ ಇದೆಲ್ಲ ಒಂಥರ ಆರ್ಚ್ ಎಲ್ಲ. It looks like a fish market.
Fish ನೋಡಕ್ ಹಂಗೆ ಕಾಣುತ್ತಲ್ಲ ನೇತಾಕ್ದಂಗೆ ಇದು.
ಎಲ್ಲ ಫಿಶ್ವನ್ನೆಲ್ಲ ಕೊಯ್ದು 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 ರಿಫ್ಲೆಕ್ಷನ್ ಇದೆ ನೋಡಿ.
ಓ, ಇದು 104 ಡ್ರೀಮ್ ಲೇಕ್.
ಇಲ್ಲಿ ನೆಲ ಇದೆ ನೋಡಿ, ಇಲ್ಲಿ ಕಾಣಿಸ್ತಿಲ್ಲ, ಇಲ್ಲಿ ನೀರಿರೋದಕ್ಕೆ ಈ ಥರ ಕಾಣಿಸ್ತಿದೆ. ಇದೆಲ್ಲ ನೀರು ಕೆಳಗಡೆ, ಎಷ್ಟು ಮೇಲ್ಗಡೆ ಕೆಳಗಡೆ ಕಾಣ್ತಿರೋದು. ಅದು ಮಿರರ್ ಇಮೇಜ್ ಅಂತೀವಲ್ಲ, ಆ ಥರ
It's like a mirror image.
Mirror image.
So it's called Dream Lake.
Shweta, ಇದು ಗೋಸ್ಟ್ ಪಾಯಿಂಟ್ ಅಂತ ನೋಡು, ಪ್ಲೂಟೋಸ್ ಗೋಸ್ಟ್ ಪಾಯಿಂಟ್.
ಗೋಸ್ ತರ ಕಾಣ್ತಾ ಇದೆ.
ಅದು ನೋಡಕ್ಕೆ ಹಂಗೆ ಕಾಣುತ್ತಲ್ಲ,
One second.
ಅದು ವೈಟ್.
ವೈಟ್ದು
Okay.
ಅದು ದೆವ್ವ ನಿಂತಂಗೆ ಕಾಣುತ್ತೆ.
ಅದು ಗೋಸ್ ತರ ಕಾಣಿಸ್ತಾ.
ಆ ವೈಟ್ ಇದು ಹಾಕಿದಾರಲ್ಲ, ಇದು ಯಾವ point?
Skeletons George.
Skeletons George.
Hundreds of years ಆಗಿರುತ್ತೆ.
ಸೊ ಮುಂಚೆನೇ ಇದ್ರು ಅಂತ ಆಯ್ತು ಅಲ್ಲಿ ಮನುಷ್ಯರು, ನಾವು ಇದು ಫೌಂಡ್ ಮಾಡಕ್ ಮುಂಚೆ.
ಅಂದ್ರೆ ಬೇರೆ ಕಡೆ ಎಲ್ಲಿಂದ ನೀರು ಪ್ರವಾಹ ಥರ ಬಂದು ವಾಶ್ ಔಟ್ ಆಗಿ ಇಲ್ಲಿ ಬಂದಿರ್ಬೋದು.
ಇಲ್ಲ ಸಿಕ್ಕಾಕೊಂಡಿರ್ಬೋದು. ನಿಮ್ಗೆ ಹೆಂಗ್ ಕಾಣಿಸ್ತಿದ್ಯೋ ಗೊತ್ತಿಲ್ಲ, ನಮ್ಗೆ ಕಣ್ಣಲ್ಲಿ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಎಷ್ಟಾಗುತ್ತೆ ಅಷ್ಟು ಕವರ್ ಮಾಡ್ತಿದ್ದೀನಿ, ಎಷ್ಟು ಗೊತ್ತಷ್ಟು ಹೇಳ್ತಿದ್ದೀವಿ. ಏನಪ್ಪಾಜಿ?
ನೋಡಿ, ಒಳಗೆ ಗೊಂಬೆಗಳು ಮಾಡ್ತಾರೆ.
ಅಲ್ಲ, ಇವು ಗೊಂಬೆಗಳು ಮಾಡಿಟ್ಟಂಗೆ ಕಾಣಿಸ್ತವೆ.
ವಿಡಿಯೋ ಮಾಡಿ, ಅದೆಲ್ಲ ಗೋಸ್ಟ್ಗಳನ್ನ ಕಾಣುತ್ತಂತೆ, ಅದಕ್ಕೋಸ್ಕರ ಇತ್ತು.
ಪ್ಲೂಟೋಸ್ ಗೋಸ್ಟ್, ಇದು ನೋಡೋದಿಕ್ಕೆ ಗೋಸ್ಟ್ ಅಂತ ಕಾಣುತ್ತೆ ಅಂತ ಅಲ್ಲಿ ಹಾಕಿದ್ದಾರೆ.
ಅಲ್ಲೊಂದು
ಇಲ್ಲೊಂದು, ಇದು ದೊಡ್ಡದು, ಅದು ಸಣ್ಣ ಗೋಸ್ಟು
Shiru, you can see ghost. That's the ghost.
ನೋಡಿ. ಇದು ಹತ್ರದಿಂದ
That's a white one. See?
ಹೆಂಗಿದೆ.
Where? That white one.
S ಅಪ್ಪಾಜಿ. ಓ, ಇವಂತೂ ಏನೋ ನಮ್ಮ ದೇವ್ರುಗಳು ಕುಣಿಸ್ದಂಗೆ ಕಾಣಿಸ್ತವೆ ಕಣ್ರಿ ಇಲ್ಲೆಲ್ಲ
ನೋಡಿ,
ಅಲ್ವಾ? ಉತ್ತ ಉತ್ತ ಥರ ಇದೆ ನೋಡಿ.
ಇದು ತೋರ್ಸಲ್ಲಿ ಇಲ್ಲಿ ನೀರು ಹರಿದು ಹರಿದು ಬಂದು ಆಗಿರೋದು ನೋಡಿ.
ಇದು ನೀರು ಅರ್ಧ ಅರ್ಧ ಒಂಥರ ಹಿಂಗೆ ಫಾರ್ಮ್ ಆಗಿರೋದಾ
ನಿಂತು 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 ಒಂಥರ ಗುಡ್ಡದಲ್ಲಿ ಆಗಿರುತ್ತೆ ಗೊತ್ತಾ?
ನೀರು? ಅಲ್ವಾ? ಟೈಟಾನಿಯಸ್ ವೇಲ್, ಇದು
ಅಂದರೆ ಓಲ್ಡೆಸ್ಟ್ ಗುಹೆದು ಹಳೆ ಹಳೆ ಭಾಗ ಅಂತೆ.
ಗುಹೆದು ಹಳೇ ಭಾಗ.
ಹಳೆ ಮತ್ತು ಮಧ್ಯ ಭಾಗ.
ಅಲ್ಲಿ ಮೇಲೆ ಮೇಲಿಂದ.
ಹೆಂಗಿದೆ ನೋಡಿ ಯಪ್ಪ. ಇಲ್ಲ ಇಲ್ಲ ಹಿಡ್ದಿದ್ದೀನಿ, ಹಿಂಗೆ ತೋರ್ಸೋ ಸಾಕಲ್ಲ. ಇದು ಗುಹೆದು ಹಳೆಯದು ಮತ್ತು ಮಧ್ಯಭಾಗ ನೋಡಿ ಹೆಂಗಿದೆ. ಯಾರೋ ಏನೋ ತಿಂದಿಲ್ಲ, ಅಂಟ್ಸ್ ಬೇರೆ ಹೋಗಿದಾರೆ ನೋಡಿ. ಜನಗಳು ಎಲ್ಲೋದ್ರೂ ಬಿಡಲ್ಲ.
Mommy.
ಇದು ಬೇಲೂರು ಹಳೆಬೀಡು.
Mommy.
ನಾನು ಹೇಳ್ತಿರೋದಷ್ಟೇ, ನಿಜವಾಗ್ಲೂ ಅಲ್ಲ. ಅದು ನಮ್ದು ಅದು ಬೇಲೂರು ಹಳೆಬೀಡು ಅಂದರೆ
ಸೊ ಅದು ಕುತುಬ್ ಮಿನಾರ್ ಅದು.
ಕುತುಬ್ ಮಿನಾರ್ ಅದು.
ಎಲ್ಲ ಕಂಬಗಳು ನೆಕ್ಸ್ಟ್ ಮಾಡ್ತಾರೆ, ಬಟ್ ಇವಾಗ ಎಲ್ಲ ಒಂದು ಬಂದಿರ್ತದೆ.
ಇದು ನೋಡಿದು, ನೋಡ್ದೊಳ ಮೈ ಜುಮ್ ಅನ್ನತ್ತೆ, ಹೆಂಗಿದೆ. ಇದು ಗೇಂಟ್ ಹಾಲ್,
ಆಯ್ತಾ ನಿನ್ನ ಹತ್ರ?
ಹೌದು.
ನೀನ್ ಹಾಕಿಲ್ವ ಇನ್ನ?
ಇಲ್ಲ.
ಯಾಕೆ?
ಇಲ್ಲ ಇಲ್ಲ.
ದೊಡ್ಡ ಹಾಲು.
ಈ ಪರ್ಟಿಕ್ಯುಲರ್ ಜಾಗ 3 ಸಲ ಕ್ರಾಸ್ ಮಾಡ್ತಿದ್ದಾರೆ.
ಓ ಇದು,
ಹಾಂ ನೋಡಿ ಅದೆಲ್ಲ
ಓ ಅಲ್ಲೊಂದ್ ಕಡೆ.
ಎಷ್ಟೋ ಜನ ಸತ್ತೋಗಿದ್ದಾರೆ. ಅದಕ್ಕೆ ಬೇಗ ಹೋಗೋಣ.
ಹೋಗ್ಬೋಣ, ಅದಕ್ಕೆ ಹೋಗ್ಬೋಣ.
ಅಷ್ಟು ಹೋಗೋಣ ಬನ್ನಿ.
ಇವಾಗ ನಾನು ವಿಡಿಯೋ ಮಾಡ್ತಾನೆ ಎದ್ರಕೊಂಬೇಕು, ಓ ಹೌದಾ ನಾವು ಹೋಗೋಣ ಹೋಗೋಣ ಅನ್ಬೇಕು. ನಾವೇನೋ ಎಕ್ಸ್ಪೆಕ್ಟ್ ಮಾಡ್ಕೊ ವಿಡಿಯೋ ಮಾಡ್ದೆ, ಅದು ಏನು ವರ್ಕೌಟ್ ಆಗಿಲ್ಲ. Wishing well.
ವಿಷಯಗಳು ಬಂತು.
ವಿಶಿಂಗ್ ವೆಲ್ ಬಂತು. ಇದೆ ಏನಾದರೂ ವಿಶ್ ಮಾಡ್ಕೊಂಬಿಟ್ಟು ಹಾಕ್ರಪ್ಪಾಜಿ, ಚೆನ್ನಾಗಿ ಓದ್ಬೇಕು ಬರೀಬೇಕು ಅಂತ. ಅಲ್ಲಿ ಮಧ್ಯೆ ಬೀಳೋರು ಅಂತ ಎಲ್ಲ ಹಾಕೋರು. ಏನಾದರೂ ಅನ್ಕೊಂಬಿಟ್ಟು ಕಾಯಿನ್ ಹಾಕೋದು ಇದೆಲ್ಲ ನಮಗೆಲ್ಲ ಗೊತ್ತಿರುತ್ತಲ್ಲ, ಹೇಳೋದೇನು ಬೇಕಾಗಲ್ಲ, ಎಲ್ರಿಗೂ ಗೊತ್ತಿರುತ್ತೆ.
Money. Maybe coin ಮತ್ತೆ wood money ಅಲ್ಲ.
ಅಪ್ಪಾಜಿ.
ಎಲ್ಲ ಎಲ್ಲ we can put different kind of money.
S ಬಂಗಾರ. ಇಲ್ಲಿ ಇದು ಒಂದ್ಸರಿ ಅವ್ರು ನಮ್ ಗೈಡ್ ಹೇಳಿದ್ರಲ್ಲ, ಏನೋ ಈ ಕಾಯಿನ್ ಹಾಕಿ ಹಾಕಿ ಅದು ಎಷ್ಟೋ ದುಡ್ಡಾಗಿತ್ತು ಅಂತಾನೆ.
ಅಲ್ಲಿ ಬರ್ದಿದ್ದಾರೆ.
Correct correct.
I want something.
ಆ ಕಾಯಿನ್ ಎಲ್ಲ ಅದು, ಆ ಕಾಯಿನೇ ಎಷ್ಟೋ ಮಿಲಿಯನ್ ದುಡ್ಡಾಗಿದೆ ಇಲ್ಲಿ ನೋಡಿ.
ವಿಶ್ ಮಾಡ್ರೋ, ವಿಶ್ ಮಾಡಿ ಹಾಕು ಕೈ.
ವಿಶ್ ಮಾಡ್ಕೊಂಡೆಲ್ಲ ಹಾಕಿ. ಹಾಕಪ್ರಿ, ಹಾಕಿ ಹಾಕ್ರಿ.
What's your wish?
ಏನೇನು ವಿಶ್ ಮಾಡ್ಕೊಂಡ್ರಿ ಹೇಳ್ಬೇಕೀಗ ನಮ್ಗೆ.
ನಾನು ಟೆಸ್ಲಾ ವಿಶ್ ಮಾಡಿದೆ.
ಏನ್ ಮಾಡ್ದಪ್ಪಾಜಿ?
Tesla wish.
ಓ, ಟೆಸ್ಲಾ ಬೇಕು ಅಂತ ವಿಶ್ ಮಾಡ್ಕೊಂಡ್ಯಾ ಚಿರು ನೀನು?
Tesla
Tesla ರೇ, ನನ್ನ ಮಕ್ಕಳು ಟೆಸ್ಲಾ ಬೇಕು, ಟೆಸ್ಲಾ ಸೈಬರ್ ಟ್ರಕ್ ಬೇಕು ಅಂತ ವಿಶ್ ಮಾಡ್ಕೊಂಡ್ರಂತೆ.
Tesla Cybertruck.
ಹೌದಾ? ಓ ನೋಡಿ, ಇಲ್ಲಿ ಸಿಗೋ ಕಾಯಿನ್ಸನ್ನೇ ಹಿಂಗೆ ಹಾಕಿ ಹಾಕಿ ಎಷ್ಟೋ ಮಿಲಿಯನ್ ದುಡ್ಡಾಗಿದೆ ಅಲ್ಲಿ. ಗ್ರ್ಯಾಂಡ್ ಟೋಟಲ್ ಅಂತ ಬರ್ದಿದ್ದಾರೆ ನೋಡಿ, $12,21,278. ಇಲ್ಲಿ ಕಲೆಕ್ಟ್ ಮಾಡಿರೋ ಕಾಯಿನ್ ಅಷ್ಟು ದುಡ್ಡು ಎಷ್ಟಂತ ನೋಡಿ ಕಾಯಿನ್ಸ್. ಫ್ರೈಡ್ ಎಗ್ಸ್, ನೀರು ಯಾರೂ ಇಲ್ಲ. ಮೈ ಗಾಡ್, ನೋಡಿ ಯಾರೂ ಇಲ್ಲ, ಎಲ್ಲ ಹೊಟ್ಟೋಗ್ಬಿಟ್ಟಿದ್ದಾರೆ. ಭಯನೇ ಆಗುತ್ತೆ ಕಾಲಿಡಕ್ಕೂ.
Imagination creature. So they find something they image and they kind of like related it to. Like for example, a really big one was a tour guide.
ಇಷ್ಟ ಆಯ್ತಾ ಕೇವು? ಹೆಂಗನ್ನಿಸ್ತು ಅನೀಶ್ ಮತ್ತೆ ಕ್ರಿಶುಗೆ?
ಚೆನ್ನಾಗಿರುತ್ತೆ.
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 ಚೆನ್ನಾಗಿತ್ತಾ?
ಕೇವು ಫುಲ್ ಫಾರ್ಮೇಶನ್ ಆಗುತ್ತೆ, ಅದಕ್ಕೆ ತುಂಬ ಚೆನ್ನಾಗಿತ್ತು.
ತುಂಬ ಚೆನ್ನಾಗಿತ್ತಾ ಕ್ರಿಶು ನೀನು?
It's made out of water, drops of water.
ಚೆನ್ನಾಗಿತ್ತಾ? ಇಷ್ಟ ಆಯ್ತಾ?
And ಇಷ್ಟೇ ಇಷ್ಟೇ ಶೋಭಾಂಟಿ.
ಇಷ್ಟೇನಾ?
ಇಷ್ಟೇ.
ಓಕೆ. ಇಲ್ಲ ಅದೇ ಹೇಳ್ದ, ಅದಾಯ್ತಾ ಚೆನ್ನಾಗಿತ್ತು ಅಂದ. ಅಷ್ಟೇ shobha ಆಂಟಿ ಅಂತ ಹೇಳಕ್ಕೆ ಇಷ್ಟೇ shobha ಆಂಟಿ ಅಂತ ಹೇಳ್ತಿದ್ದಾಳೆ ನೋಡಿ ಫ್ರೆಂಡ್ಸ್, ನಮ್ಮ ಮಕ್ಕಳು ಕನ್ನಡನ. ಯಾರು ಬೈದ್ರು ನೋಡಿ, ತೋರ್ಸಿದ್ದೀನಲ್ವ ಅವ್ರ ಪೇರೆಂಟ್ಸ್ನ, ಅವರು ಬೈಕೊಳ್ಳಿ, ನಮ್ಗೇನು ಬೈಯಂಗಿಲ್ಲ.
Do you want to do the whole thingy?
ಹಾಂ, ಏನಪ್ಪಾಜಿ?
ಸ್ವಲ್ಪ ದೂರ ಇದಾವ.
ಏನು?
ಲೈನ್ ಇದಾವ ಹಿಂಗೆ.
ಏನು ಚಿರು, ನಾವು ಎಲ್ಲಿ ಬಂದೀವಿ ಈಗ?
Old cars and old cars museum.
Old cars museum ನೋಡಿ, ಒಂದು ಕಾರ್ ಮ್ಯೂಸಿಯಂ ಬಂದಿದ್ದೀವಿ ಈಗ. ಚಿರು ನಿಕ್ಕು ಹುಡುಗರು ಕರ್ಕೊಂಬಿಟ್ಟು.
ಮತ್ತೆ
ಹಾಂ,
Oldest number plate.
Mostly ಇರ್ಬೋದಪ್ಪಾಜಿ. ಹ್ಞೂ ರೀ, ಇವೆಲ್ಲ ಮೋಸ್ಟ್ಲಿ ಓಲ್ಡೆಸ್ಟ್ ನಂಬರ್ ಪ್ಲೇಟ್ಸ್ ಅನ್ಸುತ್ತೆ. 1915, 1950, ಹಾಂ, 1911, 1912, 1909. ಓಹೋ, ಇದೆಲ್ಲ ಏನು ರಾಜರುಗಳು ಯೂಸ್ ಮಾಡ್ತಿದ್ದ?
Daddy, I want to go to playground.
18th ಸೆಂಚುರಿಯಲ್ಲಿ use ಮಾಡ್ತಿದ್ದಂತೆ. ಓಹೋ.
This is a bus.
ಓ, ಇದು bus.
Many people can sit. It's a wagon. See?
9 ಓ 1625ಇಂದ 1915 ತನಕನೂ ಇತ್ತೈತೆ ಅದು. ಈ ಥರದವೆಲ್ಲ ನಮ್ಮ ಕಡೆ ಇಲ್ವಾ? ನಮ್ಮವು ಇಲ್ವಾ? ಹಳೆ ನಾವು ಯೂಸ್ ಮಾಡ್ತಿದ್ದವು.
ಇದೆ ಧರ್ಮಸ್ಥಳದಲ್ಲಿ
ಇದೆಯಲ್ಲ ಮೈಸೂರಲ್ಲೆಲ್ಲ ತೋರಿಸ್ತಾರಲ್ಲ.
ಧರ್ಮಸ್ಥಳದ ಮಂಜೂಷ ಇದು.
ಓ, ಇಲ್ಲಿ ನೋಡಿ ಬೇಬಿ ಮಲಗಿದೆ, ತೊಟ್ಲು ಅವಾಗಿಂದು.
Old.
ಅಲ್ಲಿದೆ ನೋಡಿ, 1875. ಓ ಮೈ ಗಾಡ್.
ಇದು ಎಲ್ಲದು
ಓ, ಏನಪ್ಪಾಜಿ ಅದು?
ಬೆಂಜ್ ಇದೆ.
ಬೆರ್ಟಾ ಬೆಂಜ್.
ಬೆಂಚ್ ನೋಡ ಹಂಗಂದ್ರೆ ಬೆಂಚ್ ಯಾವಾಗ ಶುರು ಮಾಡಿದ್ದ ಕಟ್ಟ ಮೊಬೈಲ್.
ಇಲ್ಲ, ಬೆಂಚು.
ಈ ಥರಿಂದ ಶುರು ಮಾಡಬೇಕು.
ಇವು ಇದರಿಂದನೇ ಶುರು ಮಾಡಿರೋದಾ? 888. ಹಾಂ, ಈ ಥರದ್ದು ನಮ್ಮ ಕಡೆನೂ ಇತ್ತಲ್ಲ, ಇದೆ.
ಅಂದರೆ ಇಷ್ಟೊಂದು ಸಫಿಸ್ಟಿಕೇಟ್ ಆಗಿರಲಿಲ್ಲ, ಜಸ್ಟ್ ಕಟ್ಟಿಗೆ ಹಾಕಿ ವೀಲ್ ಹಾಕಿ.
ಹಾಂ, ಅದೇ ಎಲ್ಲ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಾರ, ಎಷ್ಟು ಚೆನ್ನಾಗಿ, ಒಂಚೂರು ಧೂಳಿಲ್ಲ ನೋಡ್ರಿ, ಎಷ್ಟು ಚೆನ್ನಾಗಿದೆ.
ಇದು ಯಾವ ಕಾರ್?
ಆ ಹಾ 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 ಹಾ, ರೋಲ್ಸ್ ರಾಯ್ಸ್.
ಇದು
ಎಸ್ ಬಂಗಾರಿ.
Bike. Mummy, bike.
Original cost 15,800, almost 16,000 ಅವಾಗಲೇ ಈ ಕಾರ್ಗೆ.
ಬೈಕ್.
ಅಯ್ಯಪ್ಪ ದೇವ್ರೆ. ಓಹೋ, ಬೈಕ್ಗಳು.
ಇಲ್ಲೊಂದಿದೆ.
ಓ, ಪೊಲೀಸ್ ಡಿಪಾರ್ಟ್ಮೆಂಟ್ ನೋಡ್ರಿ. ಹ್ಮ್ ವಿಂಟೇಜ್ ಎರಾ ರೋಲ್ಸ್ ರಾಯ್ಸ್ ಇನ್ನೊಂದಿದೆ ಇಲ್ಲಿ.
ಬೆಂಚ್ ಬಂತು.
ಇದು ಫ್ರಾಂಕ್ಲಿನ್.
ಬೆಂಚ್.
ಹಾಂ, ಬೆನ್ಸ್, ಮರ್ಸಿಡೀಸ್ ಬೆನ್ಸ್. ಇದಕ್ಕೆ 7,000.
ಯಾವ್ದೋ ಒಂದು ಹಳೆ ಕಾರ್ ಐತೆ.
ಇಲ್ಲ, ರೋಲ್ಸ್ ರಾಯ್ಸ್.
ಇದು ರೋಲ್ಸ್ ರಾಯ್ಸಾ? ಹ್ಞೂ, ನೋಡಕ್ಕೆ ಹೆಂಗೆ.
It's just touching it.
ಇನ್ನು ಅವ್ರ ಟೇಬಲ್ಗೆ ಏನು ಬಂದಿಲ್ಲ, ವೆಯ್ಟ್ ಮಾಡ್ತವ್ರೆ. ಈ ಟೇಬಲ್ ಅವ್ರು ಪಿಜ್ಜಾ ತಿಂತವ್ರೆ. ಶ್ವೇತಾ.
ಮಮ್ಮಿ.
Yes baby.
ಬಂದೆ.
ನಮ್ದು ಚಿಕನ್ ಸೂಪ್ ಬಂತು.
ಮಮ್ಮಿ ಅಂದಲ್ಲ.
ಏನ್ ಬಂತು?
ಮಾಡಿದೆ ಹಾಯ್.
ಐಟಮ್.
ಫುಲ್ಲು ಸ್ಪೆಷಲ್ ಮಾಡಿಸ್ಕೊಂಡಿರೋ ಪಿಜ್ಜಾ.
ಹಿಂಗ್ ಹಿಡೀರಿ, ತಗರಿ ಕುಮಾರ್, ನಿಮ್ದ್ರಲ್ಲೇ ಮಾಡಿ, ನಮ್ದೇ ಕೊಡ್ಲಿ. ಕರೆಕ್ಟ್ ಮೊಬೈಲ್ ಇಲ್ಲಿಂದಲ್ಲೂ ಕೊಡೋದೇ. ಏನ್ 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 ಅನ್ಕೊಂಡ್ ಬಂದ್ವಿ ಶಿಲ್ಪ ಇದನ್ನ ನಾವು? ಹಾ, ಇಲ್ಲೇನೋ ಫುಲ್ ಲವ್ ಅನ್ಕೊಂಡು ವುಡ್ಡಲ್ಲೇನೋ ಇಟ್ಟಿದ್ದಾರೆ.
ಏ, ಅದು ಬೀಳುತ್ತೆ.
ನಾವ್ ಇದನ್ನ Google ಅಲ್ಲಿ ಚೆಕ್ ಮಾಡ್ಬಿಟ್ಟು ಏನೋ ಇರುತ್ತೆ ಅಂದ್ಬಿಟ್ಟು ಬಂದ್ವಿ, ಏನೂ ಇಲ್ಲ.
Krisha, don't sit there, just stand. Go toward other end. Yeah.
ಇಲ್ಲಿ ನೋಡಿ ಇಷ್ಟೇ.
ಅಲ್ಲಿ ಕುತ್ಕೊಂತಾನೆ ಬಿಡ್ರಿ ಅವನು, ಅಲ್ಲಿ ಕೂರ್ತಾನೆ. ಏನ್ ಹೇಳ್ತೀನಿ, ಹುಷಾರ್ ತಲೆ. ಈ ಕಡೆ ಕೂರ್ಸೋದು.
ಚಿರು ಪೋಸ.
ನಿಕ್ಕೋ ನಿಕ್ಕೋ, no no standing.
ಹಾ, ಅಷ್ಟೇ ಅಷ್ಟೇ, ಹಂಗೆ ಕೂತ್ಕೋ, ಹಂಗೆ ಕೂತ್ಕೋ.
Which camera should
cheese. Okay, ಈಗ ಯಾರ್ಯಾರಿಗೆ ಬೇಕಪ್ಪ ಲವ್ ಫೋಟೋ?
ಅಲ್ಲೇ ಕುತ್ಕೋ ಒಂದ್ ನಿಮಿಷ ಹಂಗೆ.
ನಾವ್ ಅಲ್ಲಿಂದ ಬಂದೀವಿ, ನಾರ್ತ್ ಕ್ಯಾರ್ಲಿಂದ ಇಂದ ಇಲ್ಲಿ ಫೋಟೋ ತಗೊಳಕ್ಕೆ ಅಂತಾರೆ.
ಇಲ್ಲಿ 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 ಕಳ್ಕೆ ಬರಂಗೇ ಇಲ್ಲ ಇದು ಬಿಸಿಲು.
ಓಕೆ, ಒಂದು ನಿಮಿಷ.